ಯಾಕ್ರ ಸೌಂಡು? ನಮಸ್ಕಾರ ರೀ ದೋಸ್ತ, welcome back to K for Kannadiga YouTube channel. ಈಗ ಕಾಲೇಜಿಗೆ ಹೋಗ್ತಾ ಇದ್ದೀನಿ, ಯಾಕಂದ್ರೆ ಡೈಲಿ ಕಾಲೇಜಿಗೆ ಹೋಗ್ತೀನಿ. ಆದ್ರೆ ಇವತ್ತು ಸ್ವಲ್ಪ ಸ್ಪೆಷಲ್ FRESHERS Party ಇದೆ, ಹಂಗಾಗಿ ಇವತ್ತು ಕಾಲೇಜಿಗೆ ಟಾಪ್ ಆಗಿ ರೆಡಿಗೆ ಹೋಗ್ತಾ ಇದ್ದೀನಿ. ಬೆಳಗ್ಗೆ ಹೋಗ್ತಿದ್ದಂಗೆ ಸೌಂಡಿಂಗ್ ಸಿಸ್ಟಮ್ನೆಲ್ಲ ರೆಡಿ ಮಾಡ್ಕೊತಾ ಇದ್ರು. FRESHERS Party ಇರೋದು ನಮಗೆ, ನಾನು ಬಿ ಕಾಮ್, ಉಳಿದವರು B A, B C A.
ಮುಂಭಾಗದಲ್ಲಿ
ನಾವ್ ಹಿಂಭಾಗದಲ್ಲಿ ಇದೀವಿ. ಹಾ, ಮುಂಭಾಗದಾಗೆಲ್ಲ ಹೋಗಕ್ ನಮಗೆ ಟೈಮ್ ಇಲ್ಲ.
ಮುಂದೆ ಬನ್ನಿ, ಇನ್ನು ಮುಂದೆ ಬನ್ನಿ.
ಬಡ್ಡಿ ಮಗಂದು ಹನ್ನೊಂದು ಗಂಟೆ ಹನ್ನೊಂದು ಇಪ್ಪತ್ತಾತು, ಇನ್ನು ಯಾವಾಗ ಸ್ಟಾರ್ಟ್ ಮಾಡ್ತೀರೋ? ಜಿ ಸಿ ಒಂದ್ ಆರು ಮಾತಾರ ಹೇಳ್ತಾನ ಹೇಳ.
ಲೇ ಗಜಮಾ ನೋಡಿಲ್ಲಿ ಆಗಲ್ಲ ಅವೆಲ್ಲ.
ಇಲ್ಲಿಂದ ಪಾರ್ಟಿ ನಡೀತೈತೆ ಕೆಳಗೆ, ನಾವು ಕೆಳಗೆ ಹೊಂಟ್ವಿ. ಹಾ, ನಮ್ಮವೆಲ್ಲ ಹಾಕದೆ. ಕಾರ್ಯಕ್ರಮದಲ್ಲಿ ಸ್ವಲ್ಪ ಜನ ಅತಿಥಿಗಳು ಬಂದಿದ್ದರು. ಅದರಲ್ಲಿ ಮುಖ್ಯವಾಗಿ ನಮ್ಮ ವಿನಯ್ ಅವರು ಕೂಡ ಬಂದಿದ್ದರು. ಆಮೇಲೆ ಎಲ್ಲರೂ ಅಲ್ಲಿ ಇಲ್ಲಿ ಆಸೀನರಾದರು. ನಾವು ಕೂಡ ಅಲ್ಲಿ ಹೋಗಿ ಕೂತ್ಕೊಂಡ್ವಿ. ಆಮೇಲೆ ಎಲ್ಲರೂ ಬಂದು ಕೂತ್ಕೊಂಡ್ಮೇಲೆ ಪ್ರೋಗ್ರಾಮ್ ಕೂಡ ಶುರುವಾಯಿತು. ಮೊದಲು ಜ್ಯೋತಿಯನ್ನು ಅಂಟಿಸಿದ್ರು, ಅದಾದ್ಮೇಲೆ ಸಾಂಸ್ಕೃತಿಕವಾಗಿ ಒಂದು ನೃತ್ಯವನ್ನು ಮಾಡಿಸಿದ್ರು, ಮತ್ತೆ ಒಂದು ಸಾಂಗ್ ಕೂಡ ಆಡಿಸಿದ್ರು. ಬಂದ ಅತಿಥಿಗಳೆಲ್ಲ ಭಾಷಣ ಮಾಡಿ ಮತ್ತೆ ಪ್ರಾಂಶುಪಾಲರೆಲ್ಲ ಸ್ವಲ್ಪ ನುಡಿಗಳನ್ನು ಹೇಳಿದರು. ಹಾಗೆ ಹೊರಗಡೆ ಬಂದು ನೋಡಿದ್ರೆ ಊಟಕ್ಕೆ ಎಲ್ಲ ರೆಡಿ ಮಾಡಿದ್ರು. ಮಧ್ಯಾಹ್ನ ಊಟ ಮಾಡಿ ಮತ್ತೆ ಪ್ರೋಗ್ರಾಮ್ಗೆ ಹೋಗಿ ಕೂತ್ಕೊಂಡ್ವಿ.
ಬರೀ ತಲೆದಂಗದ ಕೆಲಸ ವೈಟ್ ಹಂಗೆ ಯಾಕಂದಲ್ಲ ಅವನು.
ಏನೋ ಗೊತ್ತಾಗಲ್ಲ, ಮುಂಡೆ ಹೋಗಿ ಕೆಂಪಸ್ ಹತ್ಕೊಂಡ್ ಬಂದ್ಬಿಡ್ತಾವ. ನಾನ್ ನೋಡಿ ನನ್ ಮುಖದ್ ಮಾಡಕತ್ತೀನಿ.
ಬರೀ ಡೌಗಳು, ಬರೀ ಡೌಗಳು ನಿಂದು.
ಇವರಿಬ್ರು ಶರ್ಟಲ್ಲಿ ಏನೋ ಕೆಸರಲ್ಲಿ ಒದ್ದಾಡ್ಕೊಂಬಂದರಂಗಿತ್ತು. ಆಮೇಲೆ ನೋಡಿದ್ರೆ ಗೊತ್ತಾಯ್ತು ಶರ್ಟೇ ಹಂಗಿರೋದು ಗುರು.
ಥು, ಥು, ಥು. ನಾನು ಕಣ್ಣೆದ್ರಿಗೆ ಇದ್ರೆ ಒಂದು ಶೂಟ್ ಮಾಡಿ ಸಾಯಿಸ್ಬಿಡ್ತೀನಿ. ಇರಿಟೇಷನ್ ಇರಿಟೇಷನ್ ಕಣ್ರಿ, ಕಳ್ಸಿ ಆಚೆ.
ಮಚ್ಚ ಹಾಸನದ ಫುಲ್ ಮಸ್ತ್ ಆಗ್ಬೇಕು. ಒಂದ್ಸಾರಪ್ಪ ಮಚ್ಚ.
ಅಯ್ಯೋ, ಈ ನನ್ ಮಕ್ಳು ಮತ್ತೆ ಶುರು ಮಾಡಿದ್ರಯ್ಯ.
ಅದು ಆರ್ ಚೆನ್ನಾಗಿರ್ಲಿ ಬಿಡ್ಲಿ.
ಅಣ್ಣ ಇವ್ರದ್ದು ಒಂದೊಂದು ಅಲ್ಲ ಕಣ, ಬೆಳಗ್ಗಿನಿಂದ ಸ್ಟಾರ್ಟ್ ಮಾಡಿದ್ರು, ಇವಾಗ ಮುಗ್ಸಕತ್ತವ್ರಂತೆ. ಹೆಂಗೇಳಿ ಆಟ ಒಂದಿಷ್ಟು ಏನ್ರ ಹೇಳಕ್ಕು.
ಸ್ಪೀಚ್ ಹೇಳ್ಬೇಕು, ಸ್ಪೀಚ್.
ಅಲ್ಲಿ ಹುಡುಗಿ ಡ್ಯಾನ್ಸ್ ಮಾಡ್ತಾರ, ಅವ್ರಿಗೆ ಏನ್ರ ಹೇಳು. ಆಮೇಲೆ ನಮ್ಮ ಗೆಳೆಯ ಉಮೇಶ್ ಮಸ್ತಾಗಿ ಸಾಂಗ್ ಹೇಳೋದಕ್ಕೆ ರೆಡಿ ಮಾಡ್ದ. ಸಾಂಗ್ ಅಂತೂ ಮಸ್ತಾಗಿ ಹೇಳ್ತಾನೆ ಗುರು.
ಗ್ಯಾಪಲ್ಲಿ ನನಗೆ ಕರೆಸಿ ಗೇಮಲ್ಲಿ ಥರ್ಡ್ ಬಂದಿರೋದಕ್ಕೆ ಒಂದು ಕಿರುಕಾಣಿಕೆ ಕೊಟ್ಬಿಟ್ರು.
ಈ ಒಂದು ಅದ್ಭುತವಾದ ಕ್ಷಣಕ್ಕೆ ಭಾರತವೇ ಸಾಕ್ಷಿಯಾಗಿದೆ.
ಸ್ಟೂಡೆಂಟ್ಸ್ನೆಲ್ಲ ಹೊರಗಡೆ ಕರೆದ್ರು. ಯಾಕೆ ಅಂತ ನೋಡಿದ್ರೆ ಬ್ಯಾನರ್ ಲಾಂಚ್ ಮಾಡಬೇಕಾಗಿತ್ತಂತೆ. ಹಂಗಾಗಿ ಬ್ಯಾನರ್ ಲಾಂಚ್ ಆದಮೇಲೆ ಒಳಗಡೆ ಹೋದ್ವಿ. ಒಳಗಡೆ ಹೋದ ತಕ್ಷಣ ನಮ್ಮ ಎಂಟ್ರಿಗೆ ಅಂತಾನೆ ಸಾಂಗ್ ಆಡ್ತಾ ಇದ್ರು. ಹಂಗಂತ ಅನ್ಕೊಂಡ್ವಿ. ಆಮೇಲೆ ಸ್ಟೇಜ್ನಲ್ಲಿ ಅವ್ರಿಗಿದ್ದಂಥ ಟ್ಯಾಲೆಂಟ್, ಡ್ಯಾನ್ಸ್, ಸಿಂಗಿಂಗ್ ಎಲ್ಲ ಮಾಡ್ತಾಯಿದ್ರು. ನಾವು ನೋಡಿ ಎಂಟರ್ಟೈನ್ಮೆಂಟ್ ತಗೊಂತ ಇದ್ವಿ.
ಇದಲ್ಲ ಇದಲ್ಲ ಅದು ಟ್ಯಾನ್ ಟ್ಯಾನ್ ಟ್ಯಾನ್.
ನಮ್ಮ ಹುಡುಗರೆಲ್ಲ ಒಂದು ಸೈಡ್ ಕುಣಿತಾ ಇದ್ರು. ನಾವು ನೋಡಿ ವಿಡಿಯೋ ಕೂಡ ಮಾಡ್ಕೊಂಡ್ವಿ. ನಮಗೆ ಸ್ಟೇಜ್ ಮೇಲೆಲ್ಲ ಕುಣಿಯೋಕ್ಕಾಗಲ್ಲ. ಗಣಪತಿ ಡಿ ಜೆಯಿಂದ ಹಿಡಿದು ಹೊರ್ಗಡೆ ಏನೇನು ಯಾವ ಫಂಕ್ಷನ್ ಆಗುತ್ತೋ ಅಲ್ಲೆಲ್ಲ ನಾವು ಹೊರಗಡೆ ಕುಣಿತೀವಿ. ಸ್ಟೇಜ್ ಮೇಲೆ ಕುಣಿಯೋಕೆ ಅದಕ್ಕೆ ಆದಂಥ ಸ್ಟೆಪ್ಗಳು ಬೇಕು. ಆದರೆ ನಮಗೆ ಆ ಸ್ಟೆಪ್ಗಳು ಬರಲ್ಲ, ಬಂದರೂ ನಾವು ಅಲ್ಲಿ ಕುಣಿಯಲ್ಲ. ಹಂಗಾಗಿ ನಾವು ಸ್ಟೇಜ್ ಮುಂದೆನೆ ಕುಣಿತೀವಿ. ಅದು ಹೆಂಗ್ ಬೇಕಂಗಾರು ಆಗಿರಲಿ, ಹೆಂಗಾರು ಆಗಿರಲಿ, ಹೆಂಗಾರು ಕಾಣಿಸ್ತಾ ಇರಲಿ, ನಾವು ಯಾರ ಕಣ್ಣಿಗೆ ಒಟ್ನಲ್ಲಿ ನಾವು ಡ್ಯಾನ್ಸ್ ಮಾಡಬೇಕು, ನಮಗೆ ಖುಷಿ ಸಿಗಬೇಕು. ನಂತರ ಗೇಟಲ್ಲಿ ನೋಡಿ ಹೆಂಗ್ ನುಗ್ತವ್ರೆ ಅಂದ್ರೆ, ಯಾಕಂದ್ರೆ ಇಷ್ಟೊತ್ತು ಅಲ್ಲಿ ಬೀಗ ಹಾಕಿದ್ರು. ಹಂಗಾಗಿ ರೋಡಲ್ಲಿ ಹುಡುಗಿಯರೆಲ್ಲ ಹಾಡ್ ಹೇಳ್ಕಂತ ಹೋಯ್ತಾ ಇದ್ರು ಗುರು. ಹೋರಾಟಕ್ಕೆ ಬಂದು ಕೂಗ್ರಿ ಅಂದ್ರೆ ಅಂತವಾಗಲ್ಲ ಇಂಥವಾಗತಿ.
ಬಾಗಲಕೋಟೆ ಬಸ್ ಸ್ಟ್ಯಾಂಡಿನ್ಯಾಗ ನಿಂತಾಳ ಕಡಿಬಿಡಿಕಿ, ನಿಂತಾಳ ಕಡಿಬಿಡಿಕಿ, ಕಾಲೇಜ ಮುಗಿಸಿ ಗಡಬಡ ಮಾಡಿ.